ಈ ಕೃತಿ ಬರೆಯೋದಕ್ಕೆ ಕಾರಣ Dalitha Sangha ಸಮಿತಿಯ ಸಹವಾಸ. ಈ ಸಭೆಯಲ್ಲಿ ಹಾಜರಿರುವ ಹಿರಿಯರಾದ ಅಗ್ರಹಾರ ಕೃಷ್ಣಮೂರ್ತಿ ಸರ್ ಹಾಗೂ ಎಲ್ಲ ಸ್ನೇಹಿತರೆ, ನನ್ನ ಎಡಬಲಕ್ಕೆ ಇರುವ ಇಬ್ಬರು ವಿದ್ವಾಂಸರು ಆ ಮಣೆಗಾರ ಕೃತಿಯ ಬಗ್ಗೆ ತುಂಬ ಒಳ್ಳೆಯ ಮಾತುಗಳು. 25 ವರ್ಷದ ಹಿಂದೆ ಈ ಕೃತಿಯನ್ನ ರೂಪಿಸುವಾಗ ಈ ಕೃತಿ ಇಷ್ಟೊಂದು ನನ್ನ ಜೀವನದಲ್ಲಿ ಇಷ್ಟೊಂದು ಅಗಾಧವಾದ ಪರಿಣಾಮಗಳನ್ನು ಬೀರ್ತದೆ ಅಂತ ನಾನಾದರೂ ಅಂದ್ಕೊಂಡಿರ್ಲಿಲ್ಲ. ಈ ಕಳೆದ 2-3 ದಿನದಿಂದ 12ನೇ ತಾರೀಕು ಒಂದು ಸೈಂಟ್ ಕ್ಲಾರೆಟ್ ಕಾಲೇಜಿನಲ್ಲಿ ಒಂದು ಸಮಾರಂಭಕ್ಕೆ ಹೋಗಿದ್ದೆ. ಕುವೆಂಪು ಸಂಬಂಧಪಟ್ಟಂತ ಒಂದು ಸಮಾರಂಭಕ್ಕೆ ಹೋಗಿದ್ದೆ. ಅಲ್ಲಿ ಕೃಷ್ಣೋಜಿರಾವ್ ಅಂತ ಒಬ್ಬ ಕನ್ನಡ ಪ್ರೊಫೆಸರ್ ನನ್ನ ಕಂಡ ತಕ್ಷಣನೇ ಬಂದು ಕೈ ಇಟ್ಕೊಂಡು ಆ ಮಾತಿಗೆ ಆರಂಭಿಸಿದ್ರು. ಆ ಮಾತು ಆಡ್ತಾ ಆಡ್ತಾನೆ ಗೊಳು ಅಂತ ಅಳಕ್ ಶುರು ಮಾಡಿದ್ರು. ನಾನು ಅವ್ರನ್ನ ಹೊಸ ಪರಿಚಯ, ಅವತ್ತೇ ನಾನು ಅವ್ರ ಮುಖ ನೋಡಿದ್ದು. ಅಳಕ್ ಶುರು ಮಾಡಿದ ತಕ್ಷಣ ನಾನು ಅವ್ರನ್ನ ಸುಮ್ಮನಿರ್ಸದೆ ನನಗೆ ಇದಾಯ್ತು, ಕಷ್ಟ ಆಯ್ತು. ಆಮೇಲೆ ಯಾಕೆ ಸರ್ ಈ ಥರ ಇದು ಮಾಡ್ತಿದ್ದೀರಿ, ಏನಾಯ್ತು, ನಾನೇನಾದರೂ ತೊಂದರೆ ಕೊಟ್ಟನಾ ನಿಮಗೆ? ಇಲ್ಲ ಸರ್, ನಾನು 5 ವರ್ಷ ಕೃತಿಯನ್ನು ಪಾಠ ಮಾಡಿದೆ ಮಕ್ಕಳಿಗೆ. ಆ ಕೃತಿ ಪಾಠ ಮಾಡೋಕ್ಕೆ ನಾನು ಕ್ಲಾಸಿಗೆ ಹೋಗೋಕ್ಕೆ ಮುಂಚೆ ಒಂದ್ಸಾರಿ ಕಣ್ಣೀರು ಹಾಕಿ ಹೋಗ್ತಿದ್ದೆ. ಆನಂತರ ಆ ಮಕ್ಕಳು ನನ್ನ ಕಣ್ಣೀರು ನೋಡಿ ಪಾಠ ಮಾಡ್ತಿದ್ದಂಗೆ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡವು. ಆ ಮಕ್ಕಳು ಕೆಲವರು ಭಾವುಕರಾಗಿ ನನ್ನ ಜೊತೆಗೆ ತಮ್ಮ ಕಣ್ಣೀರನ್ನು ಸುರಿಸ್ತಾ ನನ್ನ ಜೊತೆ ಇದು ಮಾಡ್ತದೆ, ಇದೇನು ಪ್ರತಿಕ್ರಿಯಿಸ್ತಿದ್ರು ಅಂತೇಳಿ ಹೇಳಿದ್ರು. ಅವರ ಅಳು ಮತ್ತೆ ಅವರ ಮಾತನ್ನು ಕೇಳಿದ ತಕ್ಷಣ ನನಗೆ ಮತ್ತೆ 25 ವರ್ಷದಕ್ಕೆ ಹಿಂದೆ ಹೋದೆ. ಕೇವಲ ಪ್ರಕಟ ಆದ 4-5 ವಾರಕ್ಕೆ ಈ ನಾಡು ಕಂಡ, ಕನ್ನಡ ಸಾಹಿತ್ಯ ಕಂಡ ಬಹುದೊಡ್ಡ ಸಾಹಿತ್ಯ ಪ್ರತಿಭೆ ಸಣ್ಣಗುಡ್ಡಯ್ಯನವರು, SG ಸಣ್ಣಗುಡ್ಡಯ್ಯನವರು ಒಂದು ಪತ್ರ ಬರೆದ್ರು ಇನ್ಲ್ಯಾಂಡ್ ಲೆಟ್ರಲ್ಲಿ. ಆ ಪತ್ರದಲ್ಲಿ ಅವರು ಒಂದು ವಾಕ್ಯನ ಬರೀತಾರೆ, ನೀವು ನಿಮ್ಮಮ್ಮನ್ನ, ನೀವು ಮನೆ ಬಿಟ್ಟು ತುಮಕೂರಿಗೆ ನಿಮ್ಮಪ್ಪ ಕರ್ಕೊಂಡು ಹೋಗುವಾಗ ನಿಮ್ಮ ಅಮ್ಮನ್ನ ಜ್ಞಾಪಿಸ್ಕೊಂಡು ಅಳುತ್ತಿದ್ದ ವಿಚಾರ ಓದಿದ ತಕ್ಷಣ ನನ್ನ ಕಣ್ಣಲ್ಲಿ ನೀರು ಬಂತು. ನಮ್ಮಮ್ಮ ಕೂಡ ನಮ್ಮೂರಿಂದ ಬಸ್ ಹತ್ತೋದಕ್ಕೆ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ನಡ್ಕೊಂಡು ಬರಬೇಕಾಗಿತ್ತು. ಆ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ನಡ್ಕೊಂಡು ಬಂದು ನನ್ನ ಬಸ್ ಹತ್ಸಿ ನಮ್ಮಮ್ಮ ವಾಪಸ್ ಹೋಗ್ತಿದ್ಲು. ನಾನು ಹೋಗ್ತೀನಿ ಹೋಗಮ್ಮ ಅಂತ ಹೇಳಿದ್ರು, ಇಲ್ಲಪ್ಪ ನಿನ್ನ ಇನ್ನ ಒಂದು ವಾರಕ್ಕೋ ಅಥವಾ ಇನ್ನೊಂದು ತಿಂಗಳಿಗೋ ನೋಡೋದು ನಾನು, ಅಲ್ಲಿವರೆಗೂ ನಾನು ಬಂದು ನಿನ್ನ ಸಗಾಕಿ ಬರ್ತೀನಿ ಅಂತ ಹೇಳ್ತಾ ಇದ್ರು. ಆ ಸಂದರ್ಭ ಜ್ಞಾಪಿಸ್ಕೊಂಡು ನನಗೆ ಕಣ್ಣಲ್ಲಿ ನೀರು ಬಂತು ಅಂತ ಅವ್ರು ಹೇಳ್ತಿದ್ರು. ಅದಾದ ನಂತರ ಮತ್ತೆ ಈ ನಾಡು ಕಂಡ ಇನ್ನೊಬ್ಬ ಸಮಾಜವಾದಿ ಸ್ನೇಹಿತರಾಗಿದ್ದ DS Nagabhushana ಅವರು, ಅವರೊಂದು ಪತ್ರ ಬರೀದ್ರು.
ಅವ್ರ ಪತ್ರದಲ್ಲಿ ನಮ್ಮ ಮೋದೂರ್ ತೇಜ ಹೇಳ್ದಂತೆ ಅವ್ರು ಹೇಳಿದ್ರು, ಈ ಎಲ್ಲ ಸಂಗತಿಗಳು ನನ್ನವೇ ಅಂತ ನನಗೆ ಭಾಸ ಆಗ್ತದೆ ಓದ್ತಾ ಓದ್ತಾ. ನಿಮ್ಮ ಅಣ್ಣನ ಸಾವಿನ ಸಂದರ್ಭ ಓದ್ತಿದ್ದಾಗ ನನ್ನ ಕಣ್ಣು ತೇವ ಆಗ್ಬಿಡ್ತು ಅಂತೇಳಿ ಅವರು ಒಂದು ಪತ್ರನ, ಆ ಪತ್ರದ ಎರಡೂ ಪತ್ರಗಳು ನನ್ನ ಹತ್ರ ಇದಾವೆ ಈಗ. ಆ ಮುತ್ತಿನ ಜೋಳ ಕೃತಿನಲ್ಲಿ ಆ ಎರಡೂ ಪತ್ರಗಳನ್ನ ಲೇಖನಗಳನ್ನ ಹಾಕೊಂಡಿದ್ದೀನಿ. ಅಂದ್ರೆ ನಾನು ಈ ವಿಚಾರಗಳನ್ನ ಯಾಕೆ ಹೇಳ್ತೇನೆ ಅಂತಂದ್ರೆ, ಈ ಕೃತಿ, ಒಂದು ಕೃತಿ ಇಷ್ಟೊಂದು ಪರಿಣಾಮ ಬೀರ್ತದೆ ಅಂತಂದ್ರೆ ಅದು ನಿಜಕ್ಕೂ ನನಗೆ ಆಶ್ಚರ್ಯ ಆಗ್ತಿತ್ತು, ಈಗಲೂ ಆಶ್ಚರ್ಯ ಆಗ್ತದೆ. ಮತ್ತೆ ಹಲವಾರು ಸಂದರ್ಭಗಳಲ್ಲಿ ಅನೇಕ ವಿದ್ವಾಂಸರು, ದೊಡ್ಡ ದೊಡ್ಡ ವಿದ್ವಾಂಸರುಗಳು ಕೂಡ ಈ ಕೃತಿಯ ಬಗ್ಗೆ ನನಗೆ ಸಂಕೋಚ ಆಗುವಷ್ಟು ಹೊಗಳಿದ್ದಾರೆ. ಅದು ಆ ಕೃತಿಯ ದೊಡ್ಡ ಇದೋ ಅಥವಾ ಅದರಲ್ಲಿರೋ ಸಾಹಿತ್ಯನೋ ಅಥವಾ ಅದರೆಲ್ಲ ಭಾಷೆನೋ ನನಗೆ ಗೊತ್ತಿಲ್ಲ, ನನಗೆ ಸಂಕೋಚ ಆಗುವಷ್ಟು ಹೊಗಳಿದ್ದಾರೆ. ಅಂದರೆ ನನ್ನ ಆತ್ಮಕತೆ ಅಷ್ಟೊಂದು ಪರಿಣಾಮ ಬೀರುತ್ತೆ ಅಂತ ನನಗೆ ಈ ಕನ್ನಡ ಮನಸ್ಸುಗಳು ಎಂಥವು ಅನ್ನೋದು ಅದನ್ನು ತೋರಿಸ್ತದೆ. ಈ ಕನ್ನಡ ಮನಸ್ಸುಗಳು, ಕನ್ನಡ ಸಾಹಿತ್ಯ ಎಲ್ಲವನ್ನ ಬಹುತ್ವವನ್ನು ಒಳಗೊಳ್ಳುವಂಥ ಸಾಹಿತ್ಯ, ಬಹುತ್ವವನ್ನು ಒಳಗೊಳ್ಳುವಂಥ ಸಂಸ್ಕೃತಿ ಅಂತ ನನಗನ್ನಿಸ್ತದೆ. ಅದಕ್ಕೆಲ್ಲ ಕಾರಣ ನಾನು ಹುಟ್ಟಿ ಬೆಳೆದ ಹಳ್ಳಿ, ಆಗಿನ ಹಳ್ಳಿ, ಈಗಿನ ಹಳ್ಳಿ ಅಲ್ಲ, ಆಗಿನ ಹಳ್ಳಿ, ಹಳ್ಳಿ ಜನ, ಅದಕ್ಕೆಲ್ಲ ಅವರೇ ಕಾರಣರು ಅಂತೇಳಿ ನನಗನ್ನಿಸ್ತದೆ. ಅದಕ್ಕೋಸ್ಕರ ಆ ಪುಸ್ತಕನ ನನ್ನ ಹಳ್ಳಿಯ ಎಲ್ಲ ಜಾತಿಯ ಜನರಿಗೆ ಅರ್ಪಿಸಿದ್ದೀನಿ. ಹಿಂಗೆ ಇದು ನಮ್ಮ ಮೋದೂರ್ ತೇಜ ಎತ್ತಿದ ಒಂದು ಪ್ರಶ್ನೆ ಮತ್ತು ಮಂಟೇದ ಎತ್ತಿದ ಒಂದು ಪ್ರಶ್ನೆ. ಅದರ ಒತ್ತಡ ಏನಿತ್ತು, ಅದಕ್ಕೆ ನೀವು ಬರೆಯೋದಕ್ಕೆ ಕಾರಣ ಏನಿತ್ತು ಅಂತಂದರೆ, ಈ ಕೃತಿ ಬರೆಯೋದಕ್ಕೆ ಕಾರಣ ದಲಿತ ಸಂಘರ್ಷ ಸಮಿತಿಯ ಸಹವಾಸ. ಆಮೇಲೆ ನನ್ನ ಜೊತೆ ನಾನು ಒಡನಾಡುತ್ತಿದ್ದ ಹಿರಿಯ ಸಾಹಿತಿಗಳು, ಹಿರಿಯ ಹೋರಾಟಗಾರರು, ಕೃಷ್ಣಪ್ಪನವರಿಂದ ಹಿಡಿದು ಇನ್ನು ಚಿಕ್ಕ ಚಿಕ್ಕ ಆಗಿನ ಕಾಲದ ಚಿಕ್ಕ ಚಿಕ್ಕ ವ್ಯಕ್ತಿಗಳು ಕೂಡ ಆ ಕೃತಿ ಬರೆಯೋದಕ್ಕೆ ಕಾರಣ. ಇದು ಅದರಲ್ಲಿ ಸಂಘರ್ಷ ಇಲ್ಲ, ಪ್ರತಿಭಟನೆ ಇಲ್ಲ ಅಂತೇಳಿ ಕೃತಿ ಪ್ರಕಟ ಆದ ತಕ್ಷಣ ಕೆಲವು ಪ್ರತಿಕ್ರಿಯೆಗಳು ಬಂದವು. ಅದಕ್ಕೆ ನಾನು ಯೋಚನೆ ಮಾಡ್ತಿದ್ದೆ, ಅದು ನಾನು ಕಾನ್ಸಿಯಸ್ ಆಗಿ ಏನಾದರೂ ಅದನ್ನ ತಪ್ಪಿಸಿದ್ನಾ ಅಥವಾ ಕಾನ್ಸಿಯಸ್ ಆಗಿ ಏನಾದರೂ ಬರೆಯೋದನ್ನ ಬಿಟ್ನಾ ಅಂತೇಳಿ ಯೋಚನೆ ಮಾಡಿದಾಗ ಮತ್ತೆ ನನ್ನ ಬಾಲ್ಯಕ್ಕೆ ಹೋಗ್ತಾ ಇತ್ತು. ಆ ಬಾಲ್ಯದಲ್ಲಿ ನನ್ನಮ್ಮ ಆಗ ಒಂದು ವಾರ, 2 ವಾರ, 3 ವಾರ ಮಧ್ಯೆ ಸ್ವಲ್ಪ ಅಲ್ಪ ಸ್ವಲ್ಪ ತಿಂತಾ ಇದ್ವಿ ಅಂತ 2 ವಾರದ ಉಪವಾಸ ಇದ್ದ ಅನುಭವಗಳು ನಮ್ಮಲ್ಲಿದ್ವು. 1-2 ದಿನದ ಉಪವಾಸ ಅವು ನಮಗೆ ಲೆಕ್ಕನೇ ಇರ್ತಿರ್ಲಿಲ್ಲ. ಒಂದ್ಸಾರಿ ಏನಾಯ್ತು, ಬೇಸಿಗೆ ರಜಾ, ಉಗಾದಿ ಹಬ್ಬ ಆಗ್ಬಿಟ್ಟೈತೆ, ಊಟಕ್ಕೇನೂ ಇಲ್ಲ. ನಮ್ಮಪ್ಪ ಭಾಳ ಸಂತೆಗೆ ಹೋಗಿ ಚಪ್ಪಲಿ ಹೊಲ್ದು ಊಟಕ್ಕೆಲ್ಲ ಹಂಚ್ಕೊಂಬರೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ರಾತ್ರಿ 9 ಗಂಟೆ ಆಗಿದೆ, ಏನೂ ಇಲ್ಲ. ಕೊನೆಗೆ ನಮ್ಮಮ್ಮ ಏನನ್ನ ಇದು ಮಾಡಿದ್ರೆ, ಮಡಿಕೆ ಸೋರೆ ಇವಿದ್ವು ಸಾಲುಗಳು, ಆ ಸೋರೆ ಸಾಲುಗಳಲ್ಲಿ ಬೀಜದ ಕಡಲೆಕಾಯಿ ಇಟ್ಟಿರೋರು. ಅದನ್ನು ನಾನು ಮುತ್ತಿನ ಜೋಳ ಕೃತಿನಲ್ಲಿ ಇದು ಸೇರಿಸಿದ್ದೀನಿ ಆ ಘಟನೆನ. ಆ ಬೀಜದ ಕಡಲೆಕಾಯಿನ ಎಲ್ಲರಿಗೂ ಒಂದೊಂದು ಇಡೀ ಕೊಟ್ಬಿಟ್ಟು, ನಮ್ಮಲ್ಲಿ ಒಂದು ಹಸು ಇತ್ತು, ಚಿಕ್ಕ ಹಸು ಅಂತೇಳಿ, ಅದು ಬಹಳ ಒಳ್ಳೆ ಈಗಿನ ಕಾಲದ ಒಂದು ಸೀಮೆ ಹಸು ಇದ್ದಂಗೆ ಇತ್ತು. ಒಂದು ಸಾರಿಗೆ 2 ಲೀಟ್ರು ಹಾಲು ಕೊಡೋದು. ಅದು ಹಾಲು ಕರಿಯೋದು. ಹಾಲಿನಲ್ಲಿ ಕಡಲೆಕಾಯಿ ಎಲ್ಲರಿಗೂ ಒಂದೊಂದು ಇಡೀ ಹಂಚಿ ಎಲ್ಲರಿಗೂ ಒಂದು 2 ಉಂಡೆ ಬೆಲ್ಲ ಹಾಕ್ಬಿಟ್ಟು ಟೀ ಮಾಡಿ ಎಲ್ಲರಿಗೂ ಹಂಚಿದ್ಲು. ನಾವು ಜಾಸ್ತಿ ಜನ ಮಕ್ಕಳು, ನಾನು ಎಲ್ಲೋ ಮೂಲೆ ಒಳಗೆ ಸೇರ್ಕೊಂಡ್ಬಿಟ್ಟಿದ್ದೀನಿ. ನಮ್ಮಮ್ಮ ಮರ್ತು ಬಿಟ್ಟವಳು ನನ್ನ. 5-6 ಜನ ಮಕ್ಕಳು ನಮ್ಮ ಎಲ್ಲರೂ ಸೇರುವಾಗ ನನ್ನ ಮರ್ತು ಬಿಟ್ಟವಳೆ. ಮರ್ತು ಬಿಟ್ಟಾದ್ಮೇಲೆ ನಾನು ಅದನ್ನ ನನಗೆ ಬೇಕು, ನನಗೆ ಕೊಡು ಅಂತ ಹೇಳಿ ಕೇಳಿಲ್ಲ. ಕೊನೆಗೆ ಹೆಂಗೋ ಅಲ್ಲ, ಕೊನೆಯದಲ್ಲಿ ಆ ಇದನ್ನ ಆಯ್ತಲ್ಲ, ಆ ಟೀ ಎಲ್ಲ ಮುಗಿದೋದ್ಮೇಲೆ ನನ್ನನ್ನು ಜ್ಞಾಪಿಸ್ಕೊಂಡು, ಅಯ್ಯೋ ಪಾಪಿ ನಿನಗೆ ಕೊಡ್ಲೇ ಇಲ್ವಲ್ಲಪ್ಪ ಅಂತೇಳಿ ಆ ಜ್ಞಾಪಿಸ್ಕೊಂಡು ಆ ಮತ್ತೆ ಒಂದು ಲೋಟ ಹಾಲು ಕಾಯಿಸಿ ಹಾಲಿಗೆ ಉಂಡೆ ಬೆಲ್ಲ ಹಾಕಿ ಕೊಟ್ಟರು. ಟೀ ಪುಡಿ ಇರ್ಲಿಲ್ಲ. ಟೀ ಪುಡಿ ಅವಾಗ 10 ಪೈಸಕ್ಕ 5 ಪೈಸಕ್ಕ ಒಂದು ಪಟ್ನ ಕೊಡೋರು. ಆ ಪಟ್ನನ ತಂದು ಇದು ಮಾಡಿದ್ರೆ ಆ ಟೀ ಪುಡಿ ಮುಗ್ದೋಯ್ತು ಅಂತೇಳಿ ಹಾಲನ್ನೇ ಕಾಯಿಸ್ಕೊಟ್ರು. ಅಂದ್ರೆ ಆ ಒಂದು ಪ್ರತಿಭಟನೆ ಯಾಕಿರ್ಲಿಲ್ಲ, ನಾನು ಕಾನ್ಸಿಯಸ್ ಆಗಿ ಏನೋ ಬಿಟ್ನಾ ಅಂತೇಳಿ ಯೋಚನೆ ಮಾಡಿದಾಗ, ಇಲ್ಲ ನಾನು ಕಾನ್ಸಿಯಸ್ ಆಗಿ ಬಿಟ್ಟಿಲ್ಲ, ನನ್ನ ಸ್ವಭಾವನೇ ಅಂಥದ್ದು. ನನ್ನ ಸ್ವಭಾವ ಅಂತಂದ್ರೆ ಯಾರೋ ಒಬ್ಬನು ಬಂದು ಹೊಡೆದ ಅಂತ ಇಟ್ಕೊಳ್ಳಿ. ಅದು ಇನ್ನೊಂದು ಘಟನೆ ಹೇಳ್ತೀನಿ. ಒಂದು ನಾನು ಡಿಗ್ರಿ ಓದ್ತಿರ್ಬೇಕಾದ್ರೆ ಒಬ್ಬ ಕಬಡ್ಡಿ ಸ್ಟೇಟ್ ಪ್ಲೇಯರು, ನ್ಯಾಷನಲ್ ಲೆವೆಲ್ಗೂ ಸಿದ್ದಯ್ಯ ಅಂತ ಒಬ್ಬರು ಕಬಡ್ಡಿ ಪ್ಲೇಯರ್ ಇದ್ರು. ನನಗಿಂತ ಒಂದು ವರ್ಷ ಜೂನಿಯರು. ಹಾಸ್ಟ್ಲಲ್ಲಿ ಊಟದ ವಿಚಾರದಲ್ಲಿ ಬಂದು ನನ್ನನ್ನು ತಳ್ಳಾಡಿ ನೂಕಾಡಿ ಹೊಡೆದ್ಬಿಟ್ಟಿದ್ರು. ಹೊಡೆದಾಗ ನಾನು ಪ್ರತಿಭಟಿಸ್ಲಿಲ್ಲ. ನಾನು ಪ್ರತಿಭಟಿಸ್ಲಿಲ್ಲ ಅಂತೇಳಿ ನನ್ನ ಪಾಡಿಗೆ ನಾನು ಹೋಗ್ತಿದ್ರೆ ಇಡೀ ಹಾಸ್ಟ್ಲು ಹುಡುಗರೆಲ್ಲ ಸೇರಿ ಅವನ್ನ ಹೊಡೆದ್ರು. ಇಡೀ ಹಾಸ್ಟ್ಲು ಯಾರನ್ನ ಹೊಡೆದಿರೋದು ನೀನು, ಎಂಥವ್ರನ್ನ ಹೊಡೆದಿರೋದು ನೀನು ಅಂತೇಳಿ ಅವ್ನು ನೋಡಿದ್ರು. ಈಗಲೂ ಅವರು ಜೀವಂತ ಇದ್ದಾರೆ. ಅಂದರೆ ನನ್ನ ಪ್ರತಿಭಟನೆ ಅದು ಗಾಂಧಿ ರೂಪದ ಪ್ರತಿಭಟನೆ ಅಂತ ನನಗೆ ಆಮೇಲೆ ನಾನು ಯೋಚನೆ ಮಾಡಿ ಅಂದ್ಕೊಂಡಿದ್ದೀನಿ. ಆ ಗಾಂಧಿ ತನಗೆ ಯಾವುದಾದ್ರೂ ಇದರ ಇಷ್ಟ ಆಗದಿದ್ರೆ ಅಥವಾ ಯಾರಾದ್ರೂ ವ್ಯಕ್ತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ಬೇಕಾದ್ರೆ ಅಹಿಂಸಾ ಮೂಲಕ ಒಂದು ದಾರಿನ ಹಿಡಿದು ಪ್ರತಿಭಟಿಸ್ತಿದ್ರು. ಆ ದಾರಿನ ನಾನು ಕಂಡ್ಕೊಂಡಿದ್ದೀನಿ ಅಂತೇಳಿ ನಾನಾದರೂ ಅಂದ್ಕೊಂಡಿದ್ದೀನಿ. ಅಂದರೆ ಈ ಪುಸ್ತಕ, ಈ ಕೃತಿ ಇಷ್ಟೊಂದು ಪರಿಣಾಮ ಬೀರೋದಕ್ಕೆ ನಾನು ಒಡನಾಡಿದ ಜನ, ನನ್ನ ಹಳ್ಳಿಯ ಜನ, ನನಗೆ ಪಾಠ ಮಾಡಿದ ಮೇಷ್ಟ್ರುಗಳು, ಇವರೆಲ್ಲರೂ ಕಾರಣ ಅಂತೇಳಿ ನಾನು ಅಂದ್ಕೊಂಡು ಪ್ರತಿಕ್ರಿಯೆನ ಇಲ್ಲಿಗೆ ನಿಲ್ಲಿಸ್ತೀನಿ.